ಹೆಸರಣ್ಣ ನಿಮ್ಮದು?
ಬಿಳೇಗೌಡ ಅಂತ.
ಅಂತ. ಊರು?
ಯಡಿಯೂರು.
ಈ ಯಡಿಯೂರು.
ಹ್ಞೂ.
ಈ ಯಡಿಯೂರಿಂದ ಬಂದಿದ್ದಾರೆ ಇಲ್ಲಿ ಕೆಲಸ ಮಾಡೋಕ್ಕೆ ಇಲ್ಲಿ?
ಊರೇ ಯಡಿಯೂರು.
ಇದೇ ಹೆಸರು?
ಬ್ಯಾಟ್ನಾಂಪುರ ಕ್ಷೇತ್ರ, ಜಾಲ ಹೋಬಳಿ, ಬೆಂಗಳೂರು ನಾರ್ತು.
ಈ ಯಡಿಯೂರು ಅಂತ. ಹಾಂ. ಬೆಂಗಳೂರು ತಾಲೂಕು. ಇದು ಗುಲಾಬಿ ಗಿಡ ಎಷ್ಟು ದಿನ ಆಯ್ತಣ್ಣ ಹಾಕಿದ್ದು?
ಇದಾಕಿ 4 ವರ್ಷ ಆಯಿತು.
4 ವರ್ಷ ಆಯಿತು. ಇದು ಎಷ್ಟಡಿ ಎಷ್ಟಡಿ ಹಾಕ್ತೀರಣ್ಣ ಇದು?
ಇದು 6 ಅಡಿಗೆ ಹಾಕ್ಬೋದು, 8 ಅಡಿಗೆ ಹಾಕ್ಬೋದು.
ಹಾಂ.
ಬೈಲು ಜಾಸ್ತಿ ಇದ್ರೆ ಸ್ವಲ್ಪ ದೂರ ಹಾಕ್ಯಂಬೋದು. ಬೈಲು ಚಿಕ್ಕ ಬೈಲಾದರೆ ಸ್ವಲ್ಪ ಕಮ್ಮಿ, ಒಂದು 6 ಅಡಿಗೆ ಹಿಂಗೆ ಹಾಕ್ಯಂಬೋದು.
6 ಅಡಿಗೆ ಹಾಕ್ತೀರಿ.
ಹ್ಞೂ.
ಇದು ಎಷ್ಟು ತಿಂಗಳು ಒಂದು ಸತಿ ಹೂ ಹೂ ಕೊಯ್ತೀರಣ್ಣ? ಹೂ ದಿನ ಬಿಟ್ಟು ದಿನ ಕೊಯ್ತೀರಿ ಹೂವು.
ದಿನ ಬಿಟ್ಟು ದಿನ ಡೈಲಿ ಕೊಯ್ಬೇಕು. ಹ್ಞೂ.
ಒಂದು ಎಕರೆಗೆ ಎಷ್ಟು ಸಸಿ ಹಾಕ್ಬೇಕಣ್ಣ?
ಒಂದು ಎಕರೆಕ ಒಂದು ಅದು ಕ್ವಾಲಿಟಿ ಮೇಲೆ ಇರ್ತವೆ.
ಕ್ವಾಲಿಟಿ ಮೇಲೆ.
ಈ ಜಾತಿ ಒಂದು ಇದು ಅದು ಒಂದು ಎಕರೆಗೆ ಒಂದೆಲ್ಲ ಒಂದು 800 ಗಿಡ.
ಹ್ಞೂ.
ಇದೆಲ್ಲ 1,500 ಹಾಕ್ಬೋದು ಒಂದು ಎಕರೆಕ, ಆ ಥರ.
1,500 ಹಾಕ್ಬೋದು.
ಹ್ಞೂ.
ಈಗ ನೀವು ಗುಲಾಬಿ ಗಿಡ ತಗೊಬರ್ಬೇಕಾದ್ರೆ ಯಾವ ಜಾತಿನ ನೀವು ತಗೊಬಂದು ಸೊಸೆ ಮಾಡ್ತೀರಿ?
ಜಾತಿ ಅಂದರೆ ಅದರಲ್ಲಿ ವೆರೈಟಿ ಇರ್ತದೆ.
ಹ್ಞೂ. ವೆರೈಟಿ.
ರೊಮ್ಯಾನ್ಸು, ಪನ್ನೀರು, ಆಮೇಲೆ ಪ್ರಿಯಾ ಗೋಲ್ಡು, ಮ್ಯಾಂಗೋ ಎಲ್ಲ ಅಂತೆಲ್ಲ ಇರ್ತವೆ.
ಹಾಂ. ಹಾಂ.
ನಮ್ಗೆ ಯಾವ್ದು ಬೇಕಾದ್ರೂ ಅದು ಆರಿಸ್ಕೊಂಡು ತರ್ಬೋದು.
ಆ ಥರ ಅವರು ಸಸಿ ಕೊಡ್ತಾರೆ ಇಲ್ಲ ಅಂದರೆ ಕಡ್ಡಿ ಕೊಡ್ತಾರ?
ಕಡ್ಡಿ ಅಂಟು ಹಾಕಿರ್ತಾರೆ ಅವರು.
ಕಡ್ಡಿ ಅವರು ಅಂಟಾಕಿರ್ತಾರೆ.
ಅಂಟು ಹಾಕಿರ್ತಾರೆ, ಅದನ್ನು ನಮಗೆ ಕೊಡ್ತಾರೆ.
ಹಾಂ.
ಅದು ನಾವು ನಾವು ತಗೊಂಬಂದು ನಾಟಿ ಮಾಡಬೇಕು.
ಒಂದು ಒಂದು ಸಸಿಗೆ ಎಷ್ಟು ಬೀಳ್ತದೆ ಅಣ್ಣ?
ಒಂದು ಸಸಿಗೆ 20 ರೂಪಾಯಿ ತಗೊಂತಾರೆ.
ಈ 20 ರೂಪಾಯಿ ಬೀಳ್ತದೆ.
20 ರೂಪಾಯಿ ತಗೊಂತಾರೆ.
ಈಗ ನೀವು ಎಷ್ಟಡಿ? 4 ಅಡಿ 4 ಅಡಿ ಇವಾಗ ಹಾಕಿರೋದು, ಪಟ ಹಾಕಿರೋದು.
6 ಅಡಿಗೆ 6 ಅಡಿ.
6 ಅಡಿ ಹಾಕಿದ್ದೀರಾ.
ಹ್ಞೂ.
ಹೂವು ಒಂದು ದಿನ ಬಿಡ್ತೀನ ಹೂವು ಕುಯ್ತೀರಾ?
ದಿನ ಬಿಟ್ಟು ದಿನ ಹೋಗ್ಬೇಕು.
ಈ ಎಷ್ಟು ತಿಂಗಳು ಗಂಟ ಸಿಗುತ್ತೆ ಅಣ್ಣ ಹೂವು ಇದು?
ಇದು ನೋಡಿ, ಮೊನ್ನೆ ಒಂದು ವಾರ ಗಂಟೆ ಕೊಯ್ತು, ಈಗ ಚಿಗುರಾಗಿದೆ.
ಹಾಂ. ಹಾಂ.
ಇನ್ನು ಒಂದು 15 ದಿನ 10-12 ದಿನ ಕಳೆದು ತಿರ್ಗಿ ಮತ್ತೆ ಹೋಗ್ಬರ್ತದೆ ಹಂಗೆ.
15 ದಿನಕ್ಕೆ ಒಂದ್ಸತಿ ಮತ್ತೆ ಮತ್ತೆ ಶುರು ಆಗ್ತಾ ಇರುತ್ತೆ, ಬರ್ತಾ ಇರುತ್ತೆ.
ಮತ್ತೆ ಬರ್ತಾ ಇರ್ತದೆ ಹಂಗೆ.
ಒಂದು ವರ್ಷಕ್ಕೊಂದ್ಸತಿ ಇದಕ್ಕೆ ಕಟ್ ಮಾಡಿಬಿಟ್ಟು
ಹಾಂ, ಕಟ್ ಮಾಡಿ ತಿರ್ಗಾ ಮತ್ತೆ ಚಿಗುರ್ತದೆ.
ಮತ್ತೆ ಅದನ್ನೇ ಬಿಡ್ತೀರಾ?
ಹಾಂ.
ಒಂದು ಸತಿ ಗಿಡ ನೆಟ್ಟ ಮೇಲೆ ಎಷ್ಟು ವರ್ಷ ಗಂಟ ಬರುತ್ತೆ ಅಣ್ಣ ಗಿಡ?
ಮತ್ತು ಒಂದು 5 ವರ್ಷ.
5 ವರ್ಷ ಬರುತ್ತೆ.
5 ವರ್ಷ ಬರ್ತದೆ.
5 ವರ್ಷ ಆದ್ಮೇಲೆ ಹೊಸ್ದಾಗಿ ಗಿಡ ಹಾಕಬೇಕು.
ಆಮೇಲೆ ಕಿತ್ತಾಕ್ಬಿಟ್ಟು ಆಮೇಲೆ ಹೊಸ್ದಾಗಿ ಮಾಡ್ಬೇಕು.
ಇದಕ್ಕೆ ಗೌರ್ಮೆಂಟ್ ಏನಾದ್ರು ಸಬ್ಸಿಡಿ ಏನಾದ್ರು ಸಿಗುತ್ತಾ?
ಸಬ್ಸಿಡಿ ಸಿಗ್ತದೆ ಹೋದರೆ.
ಹಾಂ.
ಅವರು ಎಲ್ಲ ಕರೆಕ್ಟಾಗಿದ್ದರೆ, ನಮ್ಮ ದಾಖಲಾತಿಗಳೆಲ್ಲ ಕರೆಕ್ಟ್ ಇದ್ದರೆ ಸಬ್ಸಿಡಿ ಕೊಡ್ತಾರೆ.
ಹಾಂ. ಸಬ್ಸಿಡಿ ಕೊಡ್ತಾರೆ ಇದಕ್ಕೆಲ್ಲ.
ಕೊಡ್ತಾರೆ.
ಒಂದು ಈ ಎಕರೆಗೆ ಎಷ್ಟು ಕೊಡ್ತಾರೆ ಅಣ್ಣ ಸಬ್ಸಿಡಿಗೆ?
ಏನು ಒಂದು ಎಕರೆಗೆಲ್ಲ ಕಮ್ಮಿ, ಹಿಂಗೆ 2,000, 3,000, 4,000, 5,000 ಹಿಂಗೆ ಕೊಡ್ತಾರೆ.
ಕಮ್ಮಿ. 2,000 ಸಾವಿರ ಅಷ್ಟು ಕೊಡ್ತಾರೆ. ಈಗ 1 ಕೆಜಿ ಗುಲಾಬಿ ಹೂವಿಗೆ ಎಷ್ಟಿದೆ ಅಣ್ಣ ಬಜಾರ್ ಇವತ್ತು?
ಈಗಿದೆ 150, 160 ಇದೆ.
150 ರೂಪಾಯಿ ಯಾವಾಗ ಇರುತ್ತೆ.
ಹ್ಞೂ.
ಇದಕ್ಕೆ ಔಷಧಿ ಏನೇನು ಹೊಡಿಬೇಕಣ್ಣ? ಯಾವ ಟೈಮಲ್ಲಿ ಏನಾದ್ರು ಬರುತ್ತಾ?
ಔಷಧಿ ಕೊಡ್ತಾರೆ, ವಾರಕ್ಕೊಂದು ಕೊಟ್ಟು ಹೊಡಿತಾ ಇರ್ಬೇಕು ಔಷಧಿ.
ವಾರಕ್ಕೊಮ್ಮೆ ಔಷಧಿ ಹೊಡಿಬೇಕು.
ವಾರಕ್ಕೊಂದು ಕೊಟ್ಟು ಔಷಧಿ ಡೈಲಿ ಮಾಡ್ತಾ ಇರಬೇಕು.
ಡೈಲಿ ಹೊಡಿಲೇಬೇಕು.
ಹ್ಞೂ, ಹೊಡಿಲೇಬೇಕು.
ಇವಾಗ ನೀವು ಗುಲಾಬಿ ಹಾಕಿದ್ದೀರಾ, ಇವಾಗ ಒಂದು ಸ್ವಲ್ಪ ಏನಾರ ಮಳೆ ಏನಾರು ಜಾಸ್ತಿ ಆಗೋಯ್ತು, ಆ ಆ ಟೈಮಲ್ಲಿ ಹೆಚ್ಚು ಕಮ್ಮಿ ಆಗುತ್ತಾ?
ಹಾಂ, ಆಗುತ್ತೆ. ಚುಕ್ಕೆ ರೋಗ ಬರ್ತದೆ, ಎಲ್ಲ ಬರ್ತದೆ.
ಆಗುತ್ತೆ ಆ ಟೈಮ್. ಹ್ಞೂ. ಎಲ್ಲ ಬರುತ್ತೆ ಆ ಟೈಮಲ್ಲಿ.
ಓ, ಬಿಸಿಲ್ಕೊಂಥರ ರೋಗ ಬರ್ತದೆ, ಮೋಡಕ್ಕೊಂಥರ ರೋಗ ಬರ್ತದೆ, ಆ ಥರ
ಬಿಸಿಲು ಬರುತ್ತೆ. ಇದಕ್ಕೆಲ್ಲ ಮೇಂಟೈನ್ ಮಾಡಲೇಬೇಕು.
ಮಾಡಲೇಬೇಕು.
ನಿಮಗೆ ಮಾರ್ಕೆಟ್ ಎಲ್ಲಿ ತಗೊಂಡೋಗ್ತೀರಾ ಇದು?
City market, Bengaluru.
City market. ಅದು ಅಲ್ಲಿಗೆ ಏನು ಹಾಕೋದು ಹೋಲ್ಸೇಲು?
ಹೋಲ್ಸೇಲ್.
ನಿಮ್ಮ ಕಡೆ ಇದು ಬಿಟ್ಟರೆ ಬೇರೆ ಏನು ಹಾಕಲ್ಲ ನೀವು? ಇದೊಂದೇ ಯಾವಾಗಲೂ?
ಮುಂಚೆ ಎಲ್ಲ ತರಕಾರಿ ಎಲ್ಲ ಬೆಳೀತಾ ಇದ್ರಿ.
ಹಾಂ.
ಈಗೆಲ್ಲ ರೋಜೆ ಗಿಡ ಹಾಕಿದ್ದಾರೆ ಒಂದು 4-5 ವರ್ಷದಿಂದ.
ಈಗ ಜಾಸ್ತಿ ಇದನ್ನೇ ನೀವು ಹಾಕೋದು?
ಜಾಸ್ತಿ ರೋಜೆ ಗಿಡ. ಹಾಂ, ಜಾಸ್ತಿ ರೋಜೆ ಗಿಡ.
ಜಾಸ್ತಿ.
ನಾವು ಸೌತೆ ಗಿಡ ಮಾಡಿದಿರಿ, ಆಲೂಗಡ್ಡೆ ಮಾಡಿದಿರಿ, ಬದನೆ ಗಿಡ ಹಾಕಿದ್ರಿ, ಎಲ್ಲ ಮಾಡಿದಿರಿ.
ಹಾಂ. ಒಂದು ಎಕರೆಗೆ ಇವಾಗ ಗುಲಾಬಿ ನೆಡಬೇಕು, ಎಷ್ಟು ಬೀಳ್ತದೆ ಅಣ್ಣ ಖರ್ಚು?
ಖರ್ಚು ಒಂದು ಎಕರೆಗ?
ಒಂದು ಎಕರೆಗೆ.
ಒಂದು ಎಕರೆಗೆ 1 ಲಕ್ಷ ಖರ್ಚು ಬರ್ತದೆ.
ಒಂದು ಎಕರೆಗೆ 1 ಲಕ್ಷ ಬೇಕೇ ಬೇಕು.
1 ಲಕ್ಷ ಖರ್ಚು ಬರ್ತದೆ.
1 ಲಕ್ಷ ಖರ್ಚು ಹಾಕಿದ್ರೆ ನಮಗೇನು ಒಂದು ಮಿನಿಮಮ್ ಒಂದು 2 ಲಕ್ಷ ಸಿಗುತ್ತೆ ಆದಾಯ?
ಏನು ವರ್ಷಕ್ಕೆ?
ವರ್ಷಕ್ಕೆ.
ವರ್ಷಕ್ಕೆ ಸಿಗುತ್ತೆ, ಆದರೆ ಖರ್ಚು ಬರ್ತದೆ.
ಹಾಂ.
ಅದರಲ್ಲಿ ರೇಟ್ ಇದ್ದಾಗ ಹೂವು ಬಂದರೆ ಸಿಗುತ್ತೆ.
ಹ್ಞೂ.
ಹೂವು ಬಂದಾಗ ರೇಟ್ ಇಲ್ಲ ಅಂತಂದರೆ ಏನು ಸಿಗಲ್ಲ. ಅದನ್ನೆಲ್ಲ ನೋಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ಅದು ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ಸುಮಾರಾಗ ಅಲ್ಲಿಗೆ ಮೇಂಟೈನ್ ಆಗುತ್ತೆ.
ಮಾಡ್ಕೊಂಡು ಹೋಗ್ಬೇಕಷ್ಟೆ. ಹ್ಞೂ, ಹೌದು, ಮೇಂಟೈನ್ ಆಗುತ್ತೆ.
ಯಾರಿಗಾರು ಬೇಕು ಅಂದರೂ ಹೋಲ್ಸೇಲಲ್ಲಿ ಕೊಡ್ತೀರಾ?
ಬರ್ತಾರೆ ಇಲ್ಲಿಗೆ, ಹಂಗೆ 1 ಕೆಜಿ ಅರ್ಧ ಕೆಜಿ ಹಿಂಗೆ ಬರ್ತಾರೆ.
ಹಾಂ.
ಅವ್ರು ಕೊಟ್ಟು.
ಅಲ್ಲ, ನೀವೇನಾರ ಹೋಲ್ಸೇಲಲ್ಲಿ ನಾವು ಒಂದು ನಮ್ದು ಎಷ್ಟಿದೆ ಅಷ್ಟು ಕೊಟ್ಬಿಡ್ತೀವಿ ಯಾರು ತಗೋವಂಥವ್ರಿದ್ರೆ ಆ ಥರ ಕೊಡ್ತೀರಾ?
ಹಾಂ ಹಾಂ, ಕೊಡ್ತೀವಿ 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 ಕೊಡ್ತೀವಿ.
ಆ ಥರ ಏನಾರು ಕೊಡೋದಿದ್ರೆ ನಿಮ್ದೊಂದು ನಂಬರ್ ಹೇಳ್ಬಿಡಿ.
ಹ್ಞೂ ಹ್ಞೂ.
ನಂಬರು.
ಹೋಲ್ಸೇಲಲ್ಲಿ ಹೂವು ಕೊಡೋದಾದ್ರೆ ಯಾವ ಥರ ಕೊಡ್ಬೇಕು ನಿಮ್ಗೆ?
ಅಲ್ಲ, ಹೋಲ್ಸೇಲಲ್ಲಿ ಹೂವು ಯಾರಾರು ಅಕಸ್ಮಾತ್ ಬೇಕು ನಮಗೆ ಹೂವು, ನಮಗೆ ಹೋಲ್ಸೇಲಲ್ಲಿ.
ಒಂದಿನ ಡೈಲಿ?
ಡೈಲಿ ಅಲ್ಲ, ನಿಮ್ಗೆ ಸಿಕ್ಕಿದಾಗ ಏನಾರು ಬೇಕು ಅಂದಾಗ ನಮ್ಗೆ ಹೋಲ್ಸೇಲ್ ನಮ್ಗೆ ಇಷ್ಟು ಕೆಜಿ ಬೇಕಣ್ಣ ನಮ್ಮ ಫಂಕ್ಷನ್ಗೆ ಅಂತ ತಗೊಳಂಗೆ ನಮ್ಮ ಆ ರೇಟ್ ಕೊಡ್ತೀರಲ್ವಾ?
ಹಾಂ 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 ಹಾಂ. ಹೌದು, ಮಾರ್ಕೆಟ್ ಏನು ರೇಟ್ ಇದೆ ಆ ರೇಟ್ ಕೊಡ್ತೀವಿ. ಕೊಡ್ತೀವಿ ಕೊಡ್ತೀವಿ.
1 ರೂಪಾಯಿ 2 ರೂಪಾಯಿ ಹೆಚ್ಚು ಕಮ್ಮಿ ಹಾಗೆ ಆಗುತ್ತಲ್ವ?
ಹಾಂ, ಕೊಡ್ತೀವಿ. ಹ್ಞೂ.
ನಿಮ್ದೊಂದು ನಂಬರ್ ಹೇಳಿ.
9980471497.